ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಆಲೂ ಫ್ರೈಡ್ ರೈಸ್. ಮನಿಯೊಳಗೆ ಜಾಸ್ತಿ ಕಾಯಿಪಲ್ಯ ಏನೋ ಇಲ್ಲ ಅಂದಾಗ ಅಥವಾ ನಿಮ್ಗೆ ಅಡುಗೆ ಮಾಡೋಕೆ ಬೇಸರ ಆದಾಗ ಮತ್ತು ನಿಮ್ಮ ಹತ್ರ ಜಾಸ್ತಿ ಟೈಮ್ ಇಲ್ಲ ಅಂದಾಗೂ ಈ ಒಂದು ರೈಸ್ನ ಭಾಳ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬೋದು ನೋಡ್ರಿ. ಈ ರೈಸ್ ಮಾಡ್ಕೊಳಕ ನಿಮಗೆ ಭಾಳ ಅಂದ್ರೆ 5ರಿಂದ 10 ನಿಮಿಷ ಟೈಮ್ ತಗೋತೈತ್ರಿ ಅಷ್ಟ. ನೀವು ಇದನ್ನು ಬೆಳಗ್ಗೆ ನಾಷ್ಟಾಕ ಅಂದ್ರೆ ಬ್ರೇಕ್ಫಾಸ್ಟಿಗೂ ಮಾಡ್ಕೋಬಹುದ್ರಿ, ಇಲ್ಲ ಅಂದ್ರೆ ಮಧ್ಯಾಹ್ನದ ಊಟಕ್ಕೆ ಇಲ್ಲ ಲಂಚ್ ಬಾಕ್ಸ್ಗಾದರೂ ಇದನ್ನು ಮಾಡ್ಕೋಬಹುದ್ರಿ. ಹಾಗಾದ್ರೆ ಮತ್ತ್ಯಾಕೆ ತಡ ರೀ, ಈ ಆಲೂ ಫ್ರೈಡ್ ರೈಸ್ನ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿವ್ರಿ. ಅದಕ್ಕೆ ಒಂದು 2ರಿಂದ 3 ಟೀ ಸ್ಪೂನಷ್ಟು ಎಣ್ಣೆ ಹಾಕೊಂಡಿವ್ರಿ. ಈ ಎಣ್ಣೆ ಕಾಯ್ತಿದ್ದಂಗೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಬಟಾಟಿ ಹಾಕೊಂಡಿವ್ರಿ, ಅಂದ್ರೆ ಆಲೂಗಡ್ಡೆ ಹಾಕೊಂಡಿವ್ರಿ. ಈ ಬಟಾಟಿನ ಸ್ವಲ್ಪ ಆದಷ್ಟು ಸಣ್ಣಕ್ಕನ ಕಟ್ ಮಾಡ್ಕೊರಿ, ಯಾಕಂದ್ರೆ ನಾವು ಇದಕ್ಕೆ ಸ್ವಲ್ಪನೂ ನೀರು ಹಾಕೋದಿಲ್ರಿ. ಹಿಂಗೆ ಫ್ರೈ ಮಾಡ್ಕೊಳ್ಳುವಾಗನ ನಾವು ಬೇಯಿಸ್ಕೊಳತ್ತೀವ್ರಿ. ಹಾಗಾಗಿ ಬಟಾಟಿನ ಸ್ವಲ್ಪ ಸಣ್ಣ ಸಣ್ಣಕ್ಕೆ ಮಾಡಿ ಹಾಕೋರಿ. ಈ ಬಟಾಟಿ ಸ್ವಲ್ಪ ಜಲ್ದಿ ಮೆತ್ತಗಾಗಲಿ ಅಂತ ಮ್ಯಾಲ ಹಿಂಗೆ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳತ್ತೀವಿ ನೋಡ್ರಿ. ಹಿಂಗೆ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ರೀ. ಹಿಂಗೆ ಫ್ರೈ ಮಾಡ್ಕೊಂಡ್ಮೇಲೆ ಇದು ಎಷ್ಟು ಬೇಯ್ದಿರ್ತೈತಿ ಅಂತ ನೋಡ್ಬೋದು ರೀ. ಈಗ ನೋಡಾತಿರಲ್ರಿ, ಇಷ್ಟು ಪರ್ಫೆಕ್ಟಾಗಿ ಇದು ರೆಡಿ ಆಗೈತೆ ನೋಡ್ರಿ. ಹಿಂಗೆ ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಈ ಬಟಾಟಿ ಎಲ್ಲನೂ ಸ್ವಲ್ಪ ಎಣ್ಣೆ ಬಸದು ತಗೊಂಡು ಬಿಡ್ಬೇಕ್ರಿ. ಬಟಾಟಿ ಎಲ್ಲನೂ ತಕೊಂಡ್ಮೇಲೆ ಅದ ಫ್ರೈಯಿಂಗ್ ಪ್ಯಾನ್ಗೆ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕೊಂಡಿವ್ರಿ. ಈಗ ಈ ಜೀರಿಗೆ ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಒಂದು ಮೆಣಸಿನ್ಕಾಯಿನ ಹಿಂಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ಅಷ್ಟೇ ಅಲ್ರಿ, ಅದ್ರ ಜೊತೆಗೆ ಒಂದು ಕಡ್ಡಿ ಅಷ್ಟು ಕರಿಬೇವನ್ನು ಹಾಕೊಂಡಿವ್ರಿ. ಈ ಕರಿಬೇವು ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಒಂದು 2 ಸೆಕೆಂಡ್ ಅಷ್ಟು ಫ್ರೈ ಆದ್ರೆ ಸಾಕು ನೋಡ್ರಿ. ಈಗ ಈ ಒಗ್ಗರ್ಣಿಗೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಂಡಿವಿ ನೋಡ್ರಿ. ಈ ಉಳ್ಳಾಗಡ್ಡಿ ಕಲರ್ ಸ್ವಲ್ಪ ಚೇಂಜ್ ಆಗಿ ಮೆತ್ತಗಾಗ್ಬೇಕು ನೋಡ್ರಿ. ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕಾಗ್ತೈತೆ ನೋಡ್ರಿ. ಈಗ ನಾವು ಇದಕ್ಕೆ ಒಂದು ಟೊಮೆಟೊನ ಹಾಕೊಂಡು ಹಿಂಗೆ ಚಲೋ ತಂಗಿ ಫ್ರೈ ಮಾಡ್ಕೊಂಡಿವಿ ನೋಡ್ರಿ. ಈ ಉಳ್ಳಾಗಡ್ಡಿ ಟೊಮೆಟೊ ಎರಡು ಫ್ರೈ ಆಗ್ತಿದ್ದಂಗೆ ಒಂದು 2 ಚಿಟಿಕೆ ಅಷ್ಟು ಅರ್ಶಿನ ಪುಡಿ, ಅರ್ಧ ಟೀ ಸ್ಪೂನ್ ಅಷ್ಟು ಚಿಕನ್ ಮಸಾಲ ಮತ್ತು ಅರ್ಧ ಟೀ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿನೂ ಹಾಕೊಂಡಿವಿ ನೋಡ್ರಿ. ನಾವಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿವ್ರಿ. ನಿಮ್ಗೆ ಖಾರಕ್ಕೆ ಎಷ್ಟು ಬೇಕು ಅನ್ನೋದನ್ನು ನೋಡ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ನೋಡ್ರಿ, ಆಗಲೇ ಫ್ರೈ ಮಾಡಿಟ್ಕೊಂಡಿದ್ವಲ್ರಿ ಬಟಾಟಿ, ಅದನ್ನೆಲ್ಲನೂ ಹಾಕೊಂಡಿವ್ರಿ. ಈಗ ನಾವು ಈ ಒಗ್ಗರ್ಣಿಗೆ ಹಾಕಿರುವಂಥ ಉಪ್ಪು, ಖಾರ, ಮಸಾಲೆ ಎಲ್ಲನೂ ಚಲೋ ತಂಗಿ ಈ ಬಟಾಟಿ ಜೊತೆಗೆ ಹೊಂದ್ಕೋಬೇಕು ನೋಡ್ರಿ. ಹಂಗೆ ಸ್ವಲ್ಪ ಚಲೋ ತಂಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು 2 ಸೆಕೆಂಡ್ ಇದನ್ನೆಲ್ಲ ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗ್ತೈತೆ ನೋಡ್ರಿ.
ಇದಕ್ಕೇನು ಈಗ ನೀರು ಸೇರಿಸುವಂಥ ಅವಶ್ಯಕತೆ ಇಲ್ರಿ. ರೈಸ್ ಹಾಕಿ ಜಸ್ಟ್ ಮಿಕ್ಸ್ ಮಾಡ್ಕೊಂಡ್ರೆ ಸಾಕ್ರಿ, ಮಸ್ತಾಗಿರುವಂತಹ ರೈಸ್ ರೆಡಿ ಆಗತ್ರಿ. ಹಿಂಗೆ ಇದನ್ನು ಫ್ರೈ ಮಾಡ್ಕೊಳ್ಳುವಾಗ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊರಿ. ಸ್ವಲ್ಪ ಹಿಂಗೆ ಚಲೋ ತಂಗಿ ಮೀಡಿಯಮ್ ಫ್ಲೇಮ್ ಒಳಗೆ ಇಲ್ಲ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಬಟಾಟಿ ಉಪ್ಪು ಖಾರ ಎಲ್ಲನೂ ಚಲೋ ತಂಗಿ ಹೀರ್ಕೊಳ್ಳತ್ರಿ ಮತ್ತು ಕರೆಕ್ಟಾಗಿ ಬೆಂದಿರ್ತೈತೆ ನೋಡ್ರಿ. ಹಿಂಗೆ ಈ ಬಟಾಟಿ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವಿಲ್ಲಿ ಒಂದು ಪ್ಲೇಟ್ ರೈಸ್ ತೊಗೊಂಡೀವಿ ನೋಡ್ರಿ. ಹಿಂಗೆ ಮಾಡ್ಕೊಳ್ಳುವಂಥ ರೈಸ್ ಸ್ವಲ್ಪ ಉದುರು ಉದುರಾಗಿರ್ಲಿ.
ಈಗ ಹಂಗಿರುವಂತಹ ರೈಸ್ನ ತಗೋರಿ.
ಈ ರೈಸ್ನ ನಾವು ಒಗ್ಗರಣೆ ಮಾಡಿ ಇಟ್ಕೊಂಡಿವಲ್ರಿ, ಅದಕ್ಕೆ ಹಾಕೊಳತ್ತೀವ್ರಿ. ಈಗ ಈ ರೈಸ್ ಎಲ್ಲನೂ ಒಗ್ಗರಣೆ ಜೊತೆಗೆ ಹೊಂದ್ಕೋಬೇಕು ನೋಡ್ರಿ. ಹಂಗೆ ಸ್ವಲ್ಪ ಚಲೋ ತಂಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಸಲ ಇದನ್ನು ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಈ ಒಂದು ಆಲೂ ಫ್ರೈಡ್ ರೈಸ್ಗೆ ನೀವು ಯಾವುದೇ ಥರದ ಚಟ್ನಿ ಮಾಡ್ಕೋಬೇಕಾಗಿಲ್ರಿ, ಒಂದೇ ರೈಸ್ ಇದ್ರೆ ಸಾಕಾಗತ್ತೆ ನೋಡ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಮತ್ತೊಂದು ಸಲ ಮುಚ್ಚಳ ಮುಚ್ಚಿ 2 ನಿಮಿಷ ಇದನ್ನೆಲ್ಲನೂ ಹಬೆ ಒಳಗೆ ಬೇಯಿಸ್ಕೊಳತ್ತೀವ್ರಿ. ಜಾಸ್ತಿ ಏನೂ ಇಲ್ರಿ, ಜಸ್ಟ್ ಒಂದು 2 ನಿಮಿಷ ಇದನ್ನು ಲೋ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ನೋಡ್ರಿ. ಈಗ ಹಿಂಗೆ ಬೇಯಿಸ್ಕೊಂಡಾದ್ಮೇಲೆ ನೀವು ನೋಡ್ಬೋದ್ರಿ ಈ ಒಂದು ರೈಸ್ ಎಷ್ಟು ಸೂಪರಾಗಿ ರೆಡಿ ಆಗೈತಿ ಅಂತ. ನೀವು ಒಂದು ಸಲ ಹಿಂಗೆ ಮನೆ ಒಳಗೆ ಟ್ರೈ ಮಾಡಿದ್ರಿಪ್ಪ ಅಂತಂದ್ರೆ ಮತ್ತೆ ಮತ್ತೆ ಹಿಂಗೆ ಮಾಡ್ಕೊಂಡು ತಿಂತೀರಿ ನೋಡ್ರಿ. ಈಗ ನೋಡ್ರಿ, ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಪುದೀನ ಮತ್ತು ಕೊತ್ತಂಬರಿನ ಹಾಕೊಳತ್ತೀವ್ರಿ. ಪುದೀನ ಫ್ಲೇವರ್ ನಿಮ್ಗೆ ಇಷ್ಟ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋರಿ. ಹಿಂಗೆ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನನ ಹಾಕೊಂಡ್ರೆ ಬಿಸಿ ಬಿಸಿಯಾಗಿರುವಂತಹ ಆಲೂ ಫ್ರೈಡ್ ರೈಸ್ ರೆಡಿ ನೋಡ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಅಷ್ಟೇ ಅಲ್ರಿ, ನಿಮ್ಗೆ ನಾವು ಯಾವ ತರಹದ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಕಮೆಂಟ್ ಮಾಡಿ ತಿಳಿಸುವಂತಹ ರೆಸಿಪೀಸ್ನ ನಾವು ನಿಮ್ಗೆ ಮಾಡಿ ತೋರಿಸುವಂತಹ ಪ್ರಯತ್ನ ಮಾಡ್ತೀವ್ರಿ. ನೋಡಿದ್ರಲ್ಲ ಈ ರೈಸ್ ರೆಸಿಪಿ ಎಷ್ಟು ಈಸಿಯಾಗಿತ್ತು ಅಂತ. ಹಂಗಿದ್ರೆ ಮನೆಯೊಳಗೆ ಒಂದ್ಸಲ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಹಿಂಗೆ ಮಾಡ್ಕೊಂಡಂತಹ ಆಲೂ ಫ್ರೈಡ್ ರೈಸ್ನ ಬಿಸಿ ಬಿಸಿ ಆಗಿರುವಾಗನ ಸರ್ವ್ ಮಾಡಿರಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.